ಅಲ್ಲಪ್ಪ ತಾತ, ಅದೇನೈತೆ ಎಲ್ಲ ಕರ್ಕೊಂಬಂದ್ಮೇಲೆ ಏನಾರು ಮಾಡಿ ಕೊಟ್ಬಿಡಪ್ಪ ಅವ್ರಿಗೆ.
ಮಾಡಿಕೊಡ ಮಾಡಿಕೊಡ.
ಅಲ್ಲಪ್ಪ ತಾತ, ಏ ಇತ್ತಾಗೈತಪ್ಪ ನಿಂದು ಪೀಠ. ಯಪ್ಪ ಗುರುವೇ, ಇಲ್ಲೇ ಬಾರಪ್ಪ, ಇಲ್ಲಿ ಬಾರಪ್ಪ. ಯಪ್ಪ ಕುಂದ್ರ ಕುಂದ್ರಪ್ಪ, ಕುಂದ್ರ ಕುಂದ್ರ ಅಪ್ಪ ನಮ್ಮಪ್ಪ.
ಎಲ್ಲ ಬೇನ್ ತಪ್ಪಲಗಳು ತಲೆ ಮೇಲೆ ನೋಡ್ರಿ.
ಏ ಯಾಕಪ್ಪ ತಾತ ಹಂಗ್ಯಾಕ್ ಮಾಡಕತ್ತಿ?
ಎಲ್ಲ ಸಾಮಾನು ಅಸ್ತ್ರಾಯುಧಗಳು
ಏ ಯಾ ಸಾಮಾನ ತಾತ, ಯಾ ಸಾಮಾನ್ ಹೇಳ?
ಅಸ್ತ್ರಾಯುಧಗಳು
ಅಯ್ಯೋ ಸಾಮಾನ ನಾನು ಈ ಸಾಮಾನು ಮಾಡಿ ಇಲ್ಲೇ ಅದಾವಪ್ಪ ಅಸ್ತ್ರ. ಓ ತಗ ತಲ್ಗಾರ.
ಎಲ್ಲಿ ಕೊಡಿ.
ಅಯ್ಯಪ್ಪ, ನಾನು ಆ ಸಾಮಾನು ಮಾಡೀನಿ ತಾತ ನೀನು.
ಇವಲ್ಲ ಹಿಂಗೊಂದವ.
ಅಯ್ಯೋ, ನಾನು ಮತ್ತೆ ಯಾವದವಪ್ಪ ನೀನು ಸಾಮಾನ?
ಶಣ ಯಾರು ಬರ ಕುಂತಿಲ್ಲಲ್ಲ, ಒಬ್ಬರು ಬರ ಕುಂತಿಲ್ಲ, ಭಾಳ ತಾಯ್ತು.
ಹೇಳಪ್ಪ ತಾತ. ಕರ್ಕೊಂಬರ್ತೀನಪ್ಪ, ಕರ್ಕೊಂಬರ್ತೀನಿ, ಕರ್ಕೊಂಬರ್ತನಪ್ಪ, ಕರ್ಕೊಂಬರ್ತೀನಿ, ಕರ್ಕೊಂಬರ್ತನಪ್ಪ
ಕರ್ಕಂಬ ಕರ್ಕಂಬ ಜಲ್ದಿ ಕರ್ಕಂಬ.
ತಾತ, ಕರ್ಕೊಂಬರ್ತನಪ್ಪ, ಕರ್ಕೊಂಬರ್ತೀನಿ ಹೋಗಿ. ಹ್ಞೂ ಬೇಸ್ ಹಾಕಿ ಬಿಡು ಅವ್ರಿಗೆ. ಹಾಂ, ಕರ್ಕೊಂಬರ್ತೀನಿ. ಹ್ಞೂ ತಾತ ನೋಡಿದ್ರ ಯಾರು ನನ್ ಕರ್ಕೊಂಬ ಅಂತಾನ, ಇನ್ನ ಯಾರು ಕಾಣವಲ್ರು. ಓ ಅಲ್ಲಿ ಒಂದ್ ಇಬ್ರು ಅದಾರ ತಡಿಯಪ್ಪ, ಕಂಡಂಗಾದ್ರು ಕರ್ಕೊಂಬರ್ತೀನಿ ತಡಿ ಅವ್ರಿಗೆ.
ರಫಿ ಒಂದು ಓಸಿ ಬಿಡೋಲ್ಲ, ಎಲ್ಲ ಗುಡಿಗೆ ಕೊಂಡಾರ ಅಡ್ಡಾಡಿ ಯಾವ ಗುಡಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ಲೇಪ್ಪ, ಸಾಕಾಗ್ಬಿಟ್ಟೈತಿ ನೋಡಿ. ಗುಡಿಗೆ ಹೋಗಿ ಕಾಯಿ ಹೊಡಿಸ್ಕೊಂಡ್ ಬರ್ಬೇಕಂದ್ರ ಒಂದ್ ಐವತ್ ನೂರ್ ರೂಪಾಯಿ ಖರ್ಚಿಗೆ ರೊಕ್ಕ ಇಲ್ಲ ಬೊಕೊಂಡದಾಗ.
ಹೋಮ್ ನಡಿಯಲ್ಲ, ಇಲ್ಲಿ ಮುಂದೆ ತಾತನವ್ರು ಕುಂತಾರ ನೋಡು.
ಹೋಗ್ಬೇಕಂದ್ರ ರೊಕ್ಕ ಬೇಕು. ಅಷ್ಟು ಮಾಡೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಏನ್ ಮಾಡ್ಬೇಕಪ್ಪ, ಒಂದ್ ಓಸಿ ಬಿಡೋದು ಸಾಕಾಗ್ಬಿಟ್ಟೈತಿ.
ಹೋಮ್ ನಡಿ, ಅಲ್ಲಿ ಹೋಮ್ ನಡಿ, ಕಾಯಿ ತಗ ಹೋಮ್.
ಎಲ್ಲಿ ಗುಡಿಗೆ ಹೋಗ್ ತಡಿ ಮತ್ತೆ ಏನ್
ಏನ್ ನಾಗರಾಜ, ಏ ರಫಿ, ತಡ್ರಿ ತಡ್ರಿ, ಅಲ್ಲಿ ಬನ್ರಿ.
ಯಾರು
ಯಾರು ಕರ್ದಾರ ಹೋಮ್ ಬಾ ಅಲ್ಲಿ.
ಯಾರು ಕರೆಕ್ಟ್
ಬಂದ್
ಏಯ್ ತಡ್ರಪ್ಪ ಬಂದೆ. ಏನಪ್ಪ ಎಲ್ಲಿಗೆ ಹೊಂಟಿದ್ರಿ?
ಗುಡಿಗೆ ಹೊಂಟಿದ್ವಪ್ಪ ಕಾಯಿ ಹೊಡ್ಸ್ಕೊಂಡ್ ಬರಕ.
ಯಾಕಪ್ಪ ಏನ ತಂತದೇನಾತು ಯಪ್ಪ?
ಏನು ಕಲಾಸ ಆಗ್ಬಿಟ್ಟು ಎಲ್ಲ ಓಸಿ ಆಡಿ ಆಡಿ ಕಲಾಸ ಮಾಡ್ಬಿಟ್ರ ಮಂದಿ. ಒಂದ್ ಓಸಿ ಬರೋದು.
ಅಗ್ಗೋ ಇರ್ಲಿ ಬಾ. ಇವಾಗ ನೀವು ಯಾವ ಗುಡಿಗೆ ಹೊಂಟ್ರಿ ಇವಾಗ?
ಇಲ್ಲೇ ಹೊಂಟಿದ್ವಪ್ಪ ಗುಡಿಗೆ.
ನೀನು ಇಲ್ಲಿ ಕೇಳು, ಅಡವಿ ತಾತ ಅಂತಂದು, ಅಡವಿ ತಾತ ಅಡವಿ ತಾತ ಅಡವಿ ತಾತ ಬೇಕಾದಂಗ ಹೇಳ್ತಾನ, ಎಲ್ಲಾ ರೀತಿಯಿಂದ ಹೇಳ್ತಾನ.
ಹಾ ಹಾ ಹಾ
ನಾನು ನಾನ್ ಬ್ಯಾಡ ಇಲ್ಲಿ ಕೇಳ್ರಿ, ಅಡವಿ ತಾತನು ಬೇಸಾಕವ.
ಬಿಡು ಮರ ಎಲ್ಲ ತಾತ್ನವ್ರ ನಾವು ಕೇಳಿ ಕೇಳಿ ನಮಗೆ ಇದಾಗ್ಬಿಟ್ಟೈತಿ.
ಎಸ್ ಎಸ್ ಮಾಡ್ಯಾನತ
ಎಲ್ಲ ಕಡೆ ಹೋಗಿ ಅಲ್ಲಂತಲ್ಲಿ ಹೋಗಿ ಬರ ಮಾಡ, ಹೋಗಿ ಮೇಡಮ್.
ಆಡಲೇ ನನ್ನ ಮಾತು ಕೇಳಾಗ
ಅಲ್ಲಿ ಎಂತೆಂತವ ಮಾಡ್ಯಾನ. ನೀವು ಏನ್ ಸಣ್ಣ ಪುಟ್ಟ ಮಾಡ್ಲಾರ್ದಂಗ ಇರ್ತಾನ. ಮಾಡ್ತಾನ ಬರ್ರಿ, ನನ್ನ ನೋಡ ನಿಮ್ಮ ಮ್ಯಾಲ್
ಏನ್ ನೋಡಂ ಬಾಲಿಯಪ್ಪ, ನಮ್ ಬಾಳೆ ಬ್ಯಾಸರ ಬಂದ್ಬಿಟ್ಟದ. ಒಂದ್ ಬೀಳೋದು ನೋಡಂ ಬಾ, ನೋಡಮ್ ಅವ್ನ್ ಯಾವ ಯಾವ ತಾತ ನೋಡ ಗೊತ್ತಾಗತ್ ಬಾ.
ನಡ್ಲಿ ಬರ್ರಿ ಬರ್ರಿ ಬರ್ರಿ, ನಾನ್ ಕರ್ಕೊಂಡ್ ಹೋಗ್ತೀನಿ ಬರ್ರಿ
ಆಗ್ತೈತೆ ಎಲ್ಲ ಆಗ್ತೈತೆ, ನಿಧಾನ ಮಾಡಿದ್ರೆ ಎಲ್ಲ ಆಗ್ತೈತೆ.
ಬರ್ರಿ. ಆಯ್ತ್ ಬರ್ರಿ, ಇಲ್ಲೇ ಅದಾರ ಎಷ್ಟ್ ಮಂದಿ ಅದಾರ ನೋಡುಗ, ಎಷ್ಟೊಂದ್ ಜನ ಅದಾರ ಬರ್ರಿ. ಮ್ಯಾಚಂಗ ಅದನ್ ಬರ್ರಿ ತಾತ.
ಹೋಗ್ಬರ್ರಿ.
ತಾತಗ ಇವ್ರ ನೋಡಪ್ಪ ತಾತ, ಇವ್ರ ನೋಡಪ್ಪ ತಾತನವ್ರು. ಚಪ್ಲಿ ಬಿಡ್ರಪ್ಪ, ಚಪ್ಲಿ ಬಿಡ್ರಪ್ಪ, ಚಪ್ಲಿ ಬಿಡ್ರಿ, ಚಪ್ಲಿ ಬಿಡ್ರಿ. ಗುರುಗಳೇ, ನಾನು ಹೇಳಿದ್ನಲ್ಲಪ್ಪ, ಕರ್ಕೊಂಡ್ ಬಂದಿನಿ ನೋಡಪ್ಪ. ಹ್ಞೂಪ್ಪ, ಯಪ್ಪ, ಬರ್ರಿಯಪ್ಪ, ಕುಂದ್ರಿ ಕುಂದ್ರಪ್ಪ, ಕುಂದ್ರಪ್ಪ. ಕರ್ಕೊಂಡ್ ಬಂದಿನಿ ನೋಡಪ್ಪ ತಾತ.
ಯಾವೂರಪ್ಪ?
ನಮ್ದು ತಾತ ಇಲ್ಲಿ ಬಾ ದಬ್ಬನಾಳ ದೂಕನಾಳ ತಾತ ನಮ್ದು.
ಹಾ, ಅದೆಲ್ಲಿ ಬರ್ತೈತಿ?
ಅದು ಎಲ್ಲಿ ಬರಲ್ಲ ತಾತ, ನಾವು ಹೋಗ್ಬೇಕು ಅಲ್ಲಿಗೆ.
ಎಲ್ಲ ಬರ್ಲಿ ಹೇಳ್ರಿ ನಿಮ್ ಮುಂದೆ ಸಮಸ್ಯೆ.
ಬಾಳ ಮಂದಿ ಭಕ್ತರು ಇರ್ತಾರಪ್ಪ, ಹಂಗಾಗಿ ಹೇಳೋದು.
ಹಾ, ಬಾಳ್ ಬಂತ ಮುಂದಿರ್ತಾರ.
ನಿಮ್ಮಂತವ್ರು ಬಾಳ ಮಂದಿ ಬರ್ತಿರ್ತಾರ.
ಹಾ,
ನಂಬರ್ಗಳು ಏನ್ ಕಂಡಂಗ್ ಸೋತ್ ಬಿಟ್ಟು ಎಲ್ಲಿ ಬೇಕಾದಲ್ಲಿ ಹೋಗ್ತೀವಿ, ಅಲ್ಲಿ ಸೋಲ್ ಐತಿ. ಏನ್ ಮಾಡೋಕ್ ದಾರಿ ತಪ್ಪಿಬಿಡುತ್ತೆ ನಮಗ.
ನಾವ್ ಮಾಡಂಗ ಹೇಳ್ತೀವಿ, ನಾವ್ ಮಾಡ್ತೀವಿ ಎಲ್ಲ.
ಏನ್ ಮಾಡ್ತೇಪ್ಪ, ಎಲ್ಲಾ ತಾತ ತಲೆ ಬಂದ್ವಿ,
ಸ್ವಲ್ಪ ದಿನ ತಡಿಬೇಕು ನೀವ್, ಎಲ್ಲ ಮಾಡ್ತೀನಿ ನಾನ್.
ಏನ್
ಸ್ವಲ್ಪ ದಿನ
ಎಲ್ಲಾ ತಾತ ತಲೆ ಬಂದ್ವಿ.
ಮಾಡ್ತೇಪ್ಪ?
ತಡಿಬೇಕು,
ಅಲ್ಲ, ಮಾಡ್ತಿ ಮಾಡ್ತಿ ಅಂತಪ್ಪ, ಈಗ ಏನ್ ಮಾಡ್ತಿ ಅನ್ನೋದು ನಮಗ್ ಪೂರ ಹೇಳಪ್ಪ.
ಏನ್ ಮಾಡ್ತಿ, ಏನ್ ಮಾಡ್ತೇಪ್ಪ?
ಮುಂದೆ ಹೇಳ್ತೀವಿ ನಾವ್ ಎಲ್ಲ ಶಿಷ್ಯ ಅಂದ್ರ ಮುಂದೆ ಹೇಳ್ತೀವಿ.
ಹಾಪ, ಇರ್ಲ ಇರ್ಲ.
ನೋಡ ತಾತ, ನಂದು ಸಮಸ್ಯೆ ಆತರಂಗನೂ ಐತಿ. ಓಸಿ ಆಡಕತ್ತೀವಿ, ಒಂದ್ ಓಸಿ ಬಿಡೋಲು. ಈಗ ಮೊನ್ನೆ ಮನಿನೂ ಮಾರಿವಿ, ಹೊಲಾನು ಮಾರಿವಿ, ಗುಡಿಗೆ ಹೊಂಟಿದ್ವಿ ನಾವು.
ಹ್ಮ್
ಇಲ್ಲಿಗೆ ಗುಡಿಗೆ ಹೊಂಟಿದ್ವಿ.
ಗುಡಿ ಗುಡಿ
ನಿಮ್ ಶಿಷ್ಯ ಯಾರ ತಾತನಾರ ಅಡವಿ ಬಾಯಿ ಅಡವಿ ಏನಪ್ಪ ಅದು ಅಡವಿ ತಾತ ಅದಾರ ಬರ್ರಿ ಅಂತೇಳಿ ಬಸ್ಸಿಗೆ ಚಾರ್ಜ್ ಇಲ್ಲ ತಾತ ನಮ್ ಕಡೆ ರೊಕ್ಕ.
ಅಡಿಯಪ್ಪ ತಾತ.
ಏನ್ ಮಾಡಿದ್ ನಮ್ಮ ಈತ ಅಡಿಯಪ್ಪ ತಾತ ಅದಾನ, ಮತ್ ನಾವು ಎಲ್ಲ ತಾತ ಕಡೆ ಹೋಗಿ ಯಾವಾಗಿಲ್ಲಪ್ಪ ಅಂತ ಹೇಳಿ ನಾವು. ಆದ್ರೆ ಏನ್ ಮಾಡೋಣ, ಬರ್ರಪ್ಪ ಆಗತ್ ಕೆಲಸ ಅಂತ ಕರ್ಕೊಂಡ್ ಬಂದಾನ. ಈಗ ನಮ್ದಂತ್ರ ಸಮಸ್ಯೆ ಹಿಂಗೈತ ತಾತ. ಅದು ಏನೈತಿ ನಿಂದು ಮತ್ತೆ ಈ ಕಡೆ ಕೇಳ್ಬಿಡು. ಅದು ನಾವು ನಿಮ್ ಶಿಷ್ಯನ್ ಕೂಡಾರ ನಿನ್ ಕೂಡಾರ ಅದೇನೈತಿ ನಾವು ಮುಡ್ಸೋದ್ ಮುಡಿಸ್ತೀವಿ. ಬಟ್ ನಮಗೇನಪ್ಪ ಕೆಲಸ ಆಗ್ಬೇಕು, ಮತ್ ಕೆಲಸ ಆಗದೈತಿ ಎಲ್ಲ ತಾತ ನೋಡಿ ನೋಡಿ ಮತ್ ನಿಂದೊಂದು ನೋಡ್ಬೇಕಂತ ಮಾಡಿ ಏನಪ್ಪ ನಿನ್ನೊಂದು ಏ ಇಲ್ಲ ನೋ ನಿನ್ನೊಂದು ನೋಡ್ಬೇಕಂತ ಬಂದಿತ್ತದ ನಿನ್ನೊಂದು
ಏನ್ ನೋಡಕತ್ತೀರಿ? ನೋಡ್ಬೇಕು. ಏನ್ ನೋಡಕತ್ತೀರಿಯಪ್ಪ ಯಪ್ಪ ನೀವು?
ಪವಾಡ ಪವಾಡ ನೋಡ್ತಾರ, ಪವಾಡ
ಪವಾಡ ನೋಡ್ತೀವ ಬಾ. ಏನ್
ನಾನು ನೀವು ನೋಡ್ತೀನಿ ನೋಡ್, ನಮ್ ತಾತನು ನೋಡಕ ಅಂತ ಮಾಡೀನಿ.
ಪವಾಡ
ಅದನ್ನ ಏನ್ ನೋಡಮ್ಮ ಬಾ ಪವಾಡ. ನೀನೇ ಏನ್ ಮಾತಾಡೋದಿ ನೀನ್?
ಪವಾಡ ನೋಡ್ತಾರ, ಪವಾಡ ಹೇಳಿರಲ್ಲ ಎಲ್ಲ ದರ್ಶನ ಹೇಳ್ರಿ.
ಬಿಡಪ್ಪ, ಮಾತು ಹೇಳ್ರಪ್ಪ.
ನನ್ನ ಹೆಸರು ಅಡಿಯಪ್ಪ ತಾತ. ನಾ ಹೇಳಿದ್ದೆಲ್ಲ ಪ- ಪವಾಡ ಆಗ್ತಾವ. ಓ ನಿಮ್ಮಣ್ಣ ಬರ್ಸ್ತೀನಿ ನೋಡ್ರಿ. ಜಾದು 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 ಜಾದು. ಏನ್ ಮಾಡೋಣ ಶಿಷ್ಯಣ?
ಏನ್ ಮಾಡ್ತೇವ ತಾತ ನೀನು? ಏನ್ ಮಾಡ್ತನಂತ ಕರ್ಕೊಂಬಂದ್ಬಿಟ್ಟಿ. ಹಿಂದಗಡಿ ನೀನ್ ಹಿಂಗ್ ಅದಿ ಅನ್ನೋದು ಗೊತ್ತಾದ್ನಂದ್ರ ಚೋರಿ ಅದಿ ಅಂತಂದು ಹಾಕ್ತಾರ ಅವ್ರು ಮತ್ತೆ ಕರ್ಕೊಂಡೋಗಿ.
ನಮ್ ಶಿಷ್ಯ ಕರ್ಕೊಂಡ್ ಬಂದಾರಲ್ಲ, ಎಲ್ಲಾ ಪವಾಡ ಮಾಡ್ತೀವಿ.
ಮಾಡ್ ಮಾಡಪ್ಪ.
ತಾತ, ಏನಿಲ್ಲ, ಇದನ್ನ ಹಿಂಗ ಇಟ್ಕೊಂಡ್ ಹಿಂಗ ಏಸಿ ಕೊಟ್ಬಿಡು ಅವ್ರಿಗೆ. ಅವ್ರ ಅವಕ್ಕೆ ಏನ್ ಗೊತ್ತಾಗತ್ತೆ, ದಬ್ನಾಳ ದುಬ್ನಾಳ ಅಂತ ಅದೆಲ್ಲ ಗೊತ್ತಾಗಲ್ಲ.
ಹ್ಮ್
ಸುಮ್ಮನೆ ಹಂಗ್ ಮಾಡಿ ಕಳಿಸ್ಬಿಡು.
ಮಾಡಿ ಕಳ್ಸ, ಮಾಡಿ ಕಳ್ಸ.
ವಿಚಾರ
ಏನಲ್ಲಿ ಏನ್ ಏನ್ ಮಾತಾಡಕತ್ತ ಏನು?
ಇಲ್ಲ, ಅವ್ರೇನೋ ಮಾತಾಡ.
ಹೊರಬಿಡ್ರ, ಹಚ್ಚಿ ಬಿಡ್ರಿ.
ಮೊದಲ ಕೆಲಸ ಆಗಿ ನಾಗ ನಿನ್ನ ಏನ್ ಬೇಡ ಅಂತ ನಾನಿಲ್ಲ ಮಸ್ತ್ ಹೇಳಿ ನಿನಗೆ.
ಬರ್ತಾವಂತಾರ. ನಾವು ಹೊಲ ಮನೆ ಮಾರಿ ಇಲ್ಲಿ ಬಂದೀವಿ ತಾತನ ಜೊತೆ.
ಅವ್ನು ಬಿಸಿ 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 ಮಾಡಕತ್ತಾರ ಅವ್ರು. ಏನ್ ನೋಡ, ಏನ ಏನು ಅವಾಗಿಂದ ಏನಾಗತ್ತಾರ ನಾನು ನೋಡ್ತೀನಿ ನೋಡಪ್ಪ.
ಮಾತಾಡೋದು ಏನ್ ಆಯ್ತು
ನಾ ಫಸ್ಟ್ ಹೇಳಿ ನನಗೆ ಪೂರ ಕಲಾಸಾಗಿ ನಿಂತೀನಿ ನಾನು. ಮತ್ತೆ ಆದ್ರೂ ನೋಡಮ್ ತಡಿ, ಅವ್ರದ್ದು ನೋಡು.
ತಾತನಾರ ಅಂತ ನಾವು ಬಂದ್ವಿ, ಏನ್ ಮಾಡ್ತಾರ ನೋಡೋಣ. ಹ್ಮ್
ಇವಾಗ ಏನಾರ ಒಂದ್ ಮಾಡು. ಅವ್ರು ನೋಡು, ನಿಂತ್ಕೊಂಡ್ಬಿಟ್ರು ತಯಾರಾಗಿ ಏನೇನೋ ಮಾತಾಡಕತ್ತಾರ ಅವ್ರು. ಏನ್ ಮಾಡ್ತಿ ನೋಡು. ಹಾ,
ಅವ್ರೇನ್ ಗೂಗು ಮಾತಾಡಕುಂತಾರ ಅವಾಗಿಂದ.
ಹಾಕ್ತಾರ ನೋಡ್ ಕೂಲಿ ಅವ್ರು ಗಡಿಗೆ, ಆಮೇಲೆ ಕಟಿತಾರ ತೆಲಿ ತೆಲಿ. ನೋಡಿ, ಏನಾರ ಒಂದ್ ಮಾಡಿ ನೀನ್ ಕರ್ಕೊಂಬ ಅಂದಪ್ಪ. ಒಂದ್ ಐದ್ನೂರ ಅವ್ರ ತಲೆ ಹಾಕಮ್ಮ ಅಂತ ನಾನು ಏನ್
ಅದೇ ನಾನ್ ಅನ್ನ.
ಐನೂರು ರೂಪಾಯಿ.
ಐದು ಅಂತಾರೆ ಏನ್
ಏ ಮಗ, ನಾನು ಪೂರ ಹೋಗಿ ಆಡಿ ಪೂರ ಲಂಗ ಆಗಿ ನಾನು ಹೇಳಕತ್ತೀನಿ ನೋಡು.
ಅಂತಾರ ಏನ್ ತಾತನಾರ? ನಾವೆಲ್ಲ ಕಲಾಸಾಗಿ ಇಲ್ಲಿ ಬಂದಿವಿ, ಏನೋ ಮಾಡ್ತಾರ ಅಂತ ಹೇಳಿ.
ಕರ್ಕೊಂಬಂದಿದ್ರೆ ನಾನು ಪರಿಚಯ ಇಲ್ಲ ಅವನು. ಯಾನ್ ನಿಮ್ ಹುಡುಗ ನಿನ್ನ ಹೊಂಟಿದ್ ಗುಡಿ
ಮತ್ತೇನೋ ಶಿಷ್ಯ ಕರ್ದನ ಅಂತ ಹೇಳಿ ಗುರು ತಲೆ ಬಂದ್ರು ಏನು ಮಾಡೋಣ?
ಸುಮ್ಮನೆ ನಾವು ಹೋಗ್ತಿದ್ದಿಲ್ಲ ಹುಡುಗಿಯರ. ಸುಮ್ಮನೆ ನಾವು ನೋಡಮ್ ತಗೋ, ಅವ್ರದ್ರ ಆಗಿದೆ
ಅಲ್ಲ, ನಾನೆಲ್ಲ ಹೇಳ್ತೀನಿ ಅಲ್ಲಪ್ಪ.
ಆಗತ್ತಿಲ್ಲ. ಹಾ, ಏನಪ್ಪಾ?
ಆತು, ನಮ್ ತಾತ್ನವ್ರು ಪವಾಡ ಮಾಡ್ತಾರಪ್ಪ. ಹೇಳ್ತ ನೋಡು, ತಾತ್ನವ್ರಿಗೆ ತಪಸ್ಸಿ ಕುಂದ್ರಸಕತ್ತೀನಿ. ನೀವೇ ನೋಡ್ರಿ ತಾತನ್ ತಲೆ. ಯಾಕಂದ್ರ ಆತ ನನ್ಗೆ ಹೇಳ್ಯಾನ, ನಾನ್ ಆತಗ್ ತಪಸ್ಸಿ ಕುಂದ್ರಸ್ನಿ. ಆತ ಏನ್ ಮಾಡ್ತಾನ ಅಂಬೋದು ನಿಮಗ್ ನಾನೆಲ್ಲಾ ಹೇಳ್ತ್ನಿ. ಏನ್ ಮಾಡ್ತಾನ ಬಿಡ್ತಾನ ಅನ್ನೋದು ನನ್ಗೆ ಹೇಳ್ತಾನ ಆತ. ಎಲ್ಲಾ ನಾನು ಮಾಡ್ತೀನಿ. ಇವಾಗ ತಾತ್ನವ್ರು ತಪಸ್ಸಿ ಕುಂತಾರ. ಏನಪ್ಪಾ, ಕಣ್ಣು ಮುಚ್ಚಾರ ಅವ್ರು. ನಿಮ್ಗ್ ಏನಾದವು ಸಮಸ್ಯೆ ಎಂಬುದು ನೀವು ಪಟ ಪಟ ನೀವು ಒಂದ್ ಸ್ವಲ್ಪ ತಪಸ್ಸಿ ಕುಂದ್ರಬೇಕಾಗತ್ತ. ಏನಪ್ಪ, ಅದ್ರ ಸಲಿಗೆ ಹೇಳೋದ್ ನಾನು. ಅವ್ರು ತಪಸ್ಸಿ ಕುಂತ್ ಬಿಟ್ರ ಅವ್ರು, ನೀವು ಕುಂದ್ರಬೇಕಾಗತ್ತ ಅದ್ರ ಸಲಿಗೆ.
ಹಾ, ನಾವು ತಪ್ಪಿಸಿಕೊಂಡ್ರ ಅವನ್ನ ನಾ ಎದಕ್ ಕರ್ಕೊಂಬಂದಿನಿ?
ನಾವು ತಪಸ್ ಹೆಂಗ್ ಬಂದ್ರು ಕರ್ಕೊಂಡ್ ನೀವು ತಪಸ್ ಕುಂದ್ರ ಅಂತಾರಲ್ಲ, ಏನಂತ?
ನಮಗ ನಮ್ಗೇನ ಪ್ರಾಬ್ಲಮ್ ಐತಿ, ಏನ ಸೊಲ್ಯೂಷನ್ ಮಾಡ್ತಾನ ಅಡಿಯಪ್ಪ ತಾತ ಏನನ ಒಂದ್ ಹೇಳಿದ ಲೋ ಮಾರ.
ಹಾ,
ಈಗ ಏನ್ ಗೊತ್ತಾಗಲ್ತ ನನಗೆ. ಆಗತ್ತಾ ಆಗತ್ತ ಹೇಳ ನಮ್ ಅದರ ಏನಾರ ಒಂದು.
ಏ ನೀವು ವಾ- ಕುಂದ್ರಪ್ಪ, ನೀವು ಯಾಕೆ ತಪಸ್ಸಿಗೆ ಕುಂದ್ರಿ. ನಾನ್ ನೋಡೋದು ಸಮಸ್ಯೆ ಎಲ್ಲ ಪರಿಹಾರ ಮಾಡಿಸ್ಕೊಟ್ಬಿಡ್ತ ನಾನು. ಏನ್ ಮಾಡ್ರಿ, ಒಂದ್ ಐದ್ ನಿಮಿಷ ಕಣ್ಣು ಮುಚ್ಚಿಬಿಡ್ರಿ ನೀವು, ಸಾಕು. ಆ?
ಆ ಕಣ್ಮುಚ್ಚು ಏನಲ್ಲ ಏನಾಗ ಇದು ನಮಗ್ ಕರ್ಕೊಂಬಂದ್ ಎಲ್ಲಿ ನಾವು ಬಂದಿರೋದು ದಬ್ಬನಾಳ ದೂಕನಾಳಿಂದ ನಾವು ಬಂದೀವಿ.
ಎದಕ್ಕೆ ಏನಿಲ್ಲ ಇದು ದೂಕನಾಳ ಅಂತ ಏನಪ್ಪ ಐದ್ ನಿಮಿಷ ಅಂದ್ರೆ ಏನನ ಮುಂದೆ ಐತೆ ಪ್ಲಾನ್ ಇದು?
ಇದು ಕಣ್ಣು ಮುಚ್ಚು ಅಂತಾನ, ಮತ್ತೇನಾರ ಏನು ಪ್ಲಾನ್ ಐತೆ ನಡಿಯಪ್ಪ ಇವ್ರದ್ದು.
ಆ, ಈ ಏನಾರ ಒಂದ್ ಮಾಡ ಮತ್ತ್ ತೋರಿಸ್ಬಿಡು. ತೊಡಬಿಡ್ರು ಮಾಡಿ, ಯಾವ್ದನ ಒಂದ್ ಮಾಡ. ಒಂದ್ ಐದ್ನೂರನ ಬರ್ತಾವ ಅಂತ ನಾನು. ಇವತ್ ಹೆಂಗಿದ್ರ ಐತೆ ಐತೆ, ತೊಡಬಿಡ್ರು ಮಾಡಿಬಿಡು, ನನಗ್ ಬರ್ತಾವಂತ ನಾನು. ಅದಕ್ಕ ನೀನ್ ಏನ್ ಮಾಡ್ತಿ ಕೇಳು. ಏನ್ ಮಾಡಮ್ಮ,
ಮಾಡ.
ನೀನು ಏನನ್ನೋರಿಗೆ ಕಣ್ಮುಚ್ಚಿ ಬಿಡ್ರಿ ಅಂತಂದ್ ಹೇಳು. ಶಿಷ್ಯನ ತಾತಯನ ಅಂತಂದ್ ಹೇಳು, ಕಣ್ಮುಚ್ಚಿಸ್ಬಿಡಮ್ಮ.
ಹ್ಮ್
ಏನಪ್ಪ, ನೀನ್ ನಿಂದ ಹೆಂಗ್ ಮಾಡು, ಕೈಯಾಗ್ಲಿಂದ ಇತ್ತ ಕೊಡ್ತ ನಾನು, ತಗೊಂಡ್ ತೋರಿಸಿ ಅವ್ರಿಗೆ ವಸ್ತು ಬಿಡು, ಇಳಿ ತೆಗಿತೀನಿ ಅಂತ ಅನ್ನು.
ಹ್ಮ್ ಹ್ಮ್
ಅವ್ರು ನಿನಗ್ ತೆಗಿತಾರು, ಮತ್ತೆ ಹಿಂದಗಡೆ ನಾವ್ ಅವ್ರಿಗೆ ತೆಗಿಬೇಕಾಗುತ್ತೋ. ಹಾ, ಮಾಡ್ ಒಟ್ಟು ಏನೋ ಒಂದ್ ಮಾಡಪ್ಪ.
ಹಾ, ಬಿಡಮ್ ತಡಿ, ಎಲ್ಲ ಮುಗ್ದೈತಿ, ಇದನ್ನ ನೋಡಿ ಬಿಡಮ್ ತಡಿ ಲಾಸ್ಟ್.
ಬರಬೇಡ ಅಂತ ಹೇಳಿದನ ತಗೊಬಿಡಿ ನನಗೆ ಹೇಳಿ ನೋಡ್ ಅದ್ ಮುಚ್ಚಮ್ ತಗ.
ನೋಡ ನೋಡಮ್ ತಾ, ಮುಚ್ಚಮ್ ತಾ, ಕಣ್ಣು ಮುಚ್ಚು ತಾಪ.
ಆಯ್ತು ತಗಪ್ಪ, ಕಣ್ಣು ಮುಚ್ತೀವಿ.
ಹ್ಮ್, ಆತು, ಕುಂತ ಬಿಡ್ರಿ ನೀವು ಆರಾಮ. ಐದ್ ನಿಮಿಷ ಕುಂತ ಬಿಡ್ರಿ ಕಣ್ಣು ಮುಚ್ಕೊಂಡ್. ನಾನೆಲ್ಲ ರೆಡಿ ಮಾಡ್ಕೊಂಡ್ ಬಂದು ತಾತನ ತಾಲಿಂದ ನಿಮ್ಗೆ ಏನೈತಲ್ಲ ಪವಾಡ ಮಾಡಿಸಿ ತೋರಿಸ್ ನಾನು. ಹಾ, ಕಣ್ಣು ಮುಚ್ಚಿಬಿಡ್ರಿ.
ಆಯ್ತು ಆಯ್ತು, ಒಂದ್ ಐದ್ ನಿಮಿಷ ಕಣ್ಣು ಮುಚ್ಚಿಬಿಡಮ್ ತಾಪ.
ಆಯ್ತು ತಗಪ್ಪ, ಐದ್ ನಿಮಿಷ ಮುಚ್ಚಮ್ಮ. ಆಯ್ತು.
ಆಯ್ತು.
ತಾತ ಏನಿಲ್ಲ, ಇದನ್ನ ಹಿಂಗ ಇಟ್ಕೊಂಡು ಹಿಂಗ ಏಸಿ ಕೊಟ್ಬಿಡು ಅವ್ರಿಗೆ. ಅವ್ರೇನ್ ಏನ್ ಗೊತ್ತಾಗತ್ತೆ, ದಬ್ನಾಳ ದುಬ್ನಾಳ ಅಂತ ಅದೆಲ್ಲ ಗೊತ್ತಾಗಲ್ಲ. ಸುಮ್ಮನೆ ಹಂಗ್ ಮಾಡಿ ಕಳಿಸ್ಬಿಡು. ಹಾ, ಮುಚ್ಚಾರ
ಮಾಡಿ ಕಳ್ಸ ಮಾಡಿ ಕಳ್ಸ ಹಂಗ್ ಮಾಡಾನ. ಅವ್ರ ಕಣ್ಣಿಗೆ ಮುಚ್ಚಾರೆಲ್ಲ ನೋಡು ಮತ್ತ.
ಏ ಮುಚ್ಚಾರ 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 ತಾತ ತಾತ ಮುಚ್ಚಾರ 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 ಯಾರಿಲ್ಲ ತಗ ಮುಚ್ಚಾರ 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 ತಾತ ಅವ್ರು ಮುಚ್ಚಾರ.
ಮುಚ್ಚಾರ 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 ಮಾಡಾನ ಮಾಡಾನ.
ಏನಿಲ್ಲ, ನಿಂಗೆ ಹೆಂಗ್ ಮಾಡು, ನಿಂಗೆ ಹೆಂಗ್ ಮಾಡಿ ಹಿಂಗ ಇಳಿಸ್ಬಿಡು. ಬಂತು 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 ಅಂತ ನಾನು ಏನಪ್ಪ ತಗ ತಗ, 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 ನುಂಗು ನುಂಗ್ ಹೆಂಗ್ ಮಾಡು.
ಏನಾತಲ್ಲಿ ಅವ್ರದ್ದು ಎಷ್ಟೊತ್ತ ಐದೈದು ನಿಮಿಷ ಹತ್ತು ನಿಮಿಷ ಆತಪ್ಪ, ಕಣ್ಣು ಮುಚ್ಚಿ ಏನ್ ಆಗುತ್ತಿಲ್ಲ ಅವ್ರದ್ದು.
ಏನಂತಾರೆ, ಏನು ಆಗವತ್ತ ಆಗುತ್ತೆ ಇಲ್ಲ, ಕಣ್ಣು ಮುಚ್ಕೊಂತಾರ.
ಏನೋ ಎರಡು ನಿಮಿಷ ಮುಚ್ಚಿ ಮುಚ್ಚಿ ನೋಡಮ್ಮ ಎಷ್ಟು ಹೋಗಿ ಕರೀತೆ ನೋಡ ಇಬ್ರು.
ಹೂ, ತೆಗೀರಪ್ಪ ಕಣ್ಣು ತೆಗೀರಿ, ಬಂತು ಬಂತು
ಹಾ ಬಂದ್ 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 ಏನ್ ಬಂದು
ಬಂತು ಬಂತು ಬಂತು, ಬರ್ರಪ್ಪ ತೋರ್ಸ್ತೀನಿ ಬರ್ರಿ, ತೋರ್ಸ್ತೀನಿ ಬರ್ರಿ. ಬಂತು ಹೊಟ್ಟೆಗ ನಿಂಬಿದು ತಾತನ ಕೈಯಾಗ ನಿಂಬೆಹಣ್ಣಿದ್ದಿಲ್ಲ, ಮೈಯಾಗಲಿಂದ ನಿಂಬೆಹಣ್ಣು ತೆಗಿದಾನ ತಾತ,
ಮೈಯಾಗಿಲ್ಲ ಅಂತಲ್ಲ ನಿಮ್ಮಣ್ಣ ಕಣ್ಣು ಮುಚ್ಚಿಸಿರಿ ತೋರ್ಸು, ಅದ ಏನನ್ ಮಾಡ್ರಿ ಗೊತ್ತಾಗ ತೋರ್ಸು ತೋರ್ಸು.
ಇಂದ ನಿಂಬೆಹಣ್ಣು ತೆಗಿದಾನ ತಾತ. ಬಂತು ಬಂತು ಬಂತು, ಚಮತ್ಕಾರ. ನೋಡು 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 ನೋಡು, ಬರ್ರಿ ತೋರ್ಸ್ತೀನಿ ಬರ್ರಿ. ಬಂತು ಹೊಟ್ಟೆಗ ನಿಂಬಿದು ನಿಂಬೆಹಣ್ಣು ಬಂತು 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 ಬಂತು.
ಏನಲ್ಲಿ ನಾಗ ಇದು ಕರೆ ಒಂಥರ ಏನೋ ಸುಳ್ಳು ಇದು. ನನ್ನ ಗ್ಯಾರಂಟಿ ಏನೋ ಆಗುತ್ತೆ ಕೆಲಸ ಆಗೋಲ್ಲ ಅನ್ಸುತ್ತೆ ನನಗೆ. ಏನ್ ಡೌಟ್?
ನೂರಕ್ ನೂರ್ ಇಲ್ಲ, ನೂರಕ್ ನೂರ್ ಕೆಲ್ಸ ಆಗೇ ಆಗುತ್ತೆ.
ನಾನು ಡೌಟ್ ಮತ್ತೆ ಡೌಟ್ ಏನಾರ ನೋಡಮ್ ನಿಂಬೆಣ್ಣ ಅಂತ ಹೇಳೋಣ ನೋಡಮ್.
ಬಾಯಾಗ ನಿಮ್ಗೆ ಲಿಂಬೆಹಣ್ಣು ತೊಡ್ಯಾಗ ಹೊರತಂದು ಎಲ್ಲಿಂದ ಎಲ್ಲಿಂದ ತೆಗ್ದಾರ ತಾತ.
ಬಾಯಾಗಿಂದ ಬಂದಿದ್ದು ಇಲ್ಲಿ ಎಲ್ಲಿಂದ ತಗೊಂಡ ನೋಡು.
ಎಂತ ಪವರ್ಫುಲ್ ತೆಗ್ದಾರ, ಬಹಳ ಪವರ್ಫುಲ್ ತೆಗ್ದಾರ, ಬಾಳ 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 ಐತಿ.
ಆದ್ರೂ ಅಡಿವೆಪ್ಪ ತಾತ ಅಂಬೋದು ಹೌದಲ್ಲ, ಇದೆ ಅದಾರ ಮಾರ್ಕೆಟ್ ಐತೆ ಅವ್ರು. ನೋಡಮ್ ಸರ್ ಇನ್ನ ಏನೇನು
ಎಲ್ಲಾ ದೇವ್ರ ದಿಂಡ್ರ ಆಗ್ತಿ ಇವ್ರದೊಂದ್ ನೋಡಿ ಬಿಡ.
ಆಯ್ತು ತಾತ, ನಿಮ್ಗೆ ನಂಬಿಕೆ ಐತಿ, ಪವಾಡ ಮಾಡಿರಂತ ನಮ್ಗೆ ಏನಾರ ಸ್ವಲ್ಪ ಐತಿ, ಪಕ್ಕ ಆಗತ್ ಕೆಲಸ ಅಂಬೋದು ಸಾಧ್ಯತೆ ಐತಿ.
ಆಯ್ತಪ್ಪ,
ನೋಡಮ್ ತಾತ, ಇನ್ನೊಂದು ಪವಾಡ ನಾ ನೋಡ್ತೀವಿ ಇಲ್ಲಿ ಯಾರು ಮತ್ತೆ ನೋಡು ಗೊತ್ತಾಗುತ್ತೆ.
ಹೌದಾ?
ಹೌದು ಆತದ ಹುಚ್ಚ ಆಗುತ್ತಲ್ಲ, ಹುಚ್ಚವರು ಹೋಗಿ ಬರ ಮಾರಿಯಪ್ಪ.
ಹಂಗ ಮಾಡಿ ಐನೂರು ಬಂದ್ವಲ್ಲ ಸಾಕ, ಇನ್ನೊಂದ್ ಕೊಡ್ತಾರ ಕಳ್ರಿ. ಇವಾಗ ಬಂದು ತಗೊಂಡ್ ಹೋಗಿ ಪೂರಾ ಯಾವಾರ್ ನಡಿಯ ಕಳ್ರದ. ಅಬ್ಬಬ್ಬ ಅಂದ್ರೆ ಬಾರಿ ನಾಟಕ ಮಾಡಿದ್ ಬಿಡಪ್ಪ ನೀನ್. ಅಲೇ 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 ತಾತ ಬ್ಯಾಡ್ ನಡಿಯ ಸುದ್ದಿ ತೆಗ್ಗಿನ ತಿನ್ನು ನಾನಂತ್ರ ಅವ್ರು ಮಾಡಿ ಏ ನಂಬಿಬಿಟ್ಟು ಹೋಗು ಹುಚ್ಚು.
ನೀನೇನ್ ಮಾಡ್ಕತ್ತಣ್ಣ ಇಲ್ಲಿ?
ಏ ತ- ತಾತ ಏನ್ ಲಿಂಬೆಹಣ್ಣು ಗಿಂಬೆಹಣ್ಣು ಏನ್ ಮಂತ್ರಗಿಂತ ಮಾಡಲ್ಲ, ಇಲ್ಲಿ ಫೋನ್ಯಾಗ ಐತಿ ನೋಡ.
ಹೌದಾ? ನಿಮ್ಮಲ್ಲಿ ಬೋನ್ ಏನ್ ಮಾಡೋದ? ಬರೇ ಸುಳ್ಳೇನ ಒಂದು?
ಹ್ಞೂ, ಆ ತಾತ ಸುಳ್ಳು ಎಲ್ಲ ಲಿಂಬೆಹಣ್ಣು ಗಿಂಬೆಹಣ್ಣು ಎಲ್ಲ ಏನ ತೋರ್ಸಕಲ್ಲ, ಬರೀ ರೊಕ್ಕ ತಿನ್ನಕ್ ಮಾಡ.
ಹಾ, ಏನು ನಿಮ್ಮನ್ ಬೋನ್ ಏನ್ ಮಾಡಲ್ಲ, ಸುಳ್ಳೇನ ಅದು? ಹ್ಞೂ, ಮತ್ತೆ ವಿಡಿಯೋ ತೋರ್ಸಲ್ಲ ಆತ.
ಬೇಕಾದ್ರೆ ನೋಡಿ ಇಲ್ಲಿ ವಿಡಿಯೋ ಐತಿ, ಅದನ್ನ ತೋರಿಸ್ತೀನಿ ನೋಡು.
ಏನಲ್ಲಿ ಏನ್ ಚೂತ ಮಾಡ್ಯಾರ ಲೇ ಅವ್ರು?
ನೋಡಿ ಹೇಳಿ ನೋಡ್, ಬರೀ ರೊಕ್ಕ ತಿನ್ನೋದ ಮಾಡ್ತಾನ ಬರೀ.
ನೋಡ್, ನಿಮ್ಮೆ ನೋಡುದು ಕಳ್ಳು.
ತಾತ.
ನಾವು ಈ ಕಡೆ ಕಣ್ಣು ಮುಚ್ಚಿಲ್ಲ,
ಹಾ.
ಏನ ಬಾಗಿಲಿಂದ ಬರುತ್ತಂತ ಹೇಳಿ ನೆಲದಾಗಿಟ್ರ ಲಿಂಬೆಹಣ್ಣ ಬಾ ಬಾ.
ಕಣ್ಣು ಮುಚ್ಚಿದಾಗ ಏನ್ ಮಾಡ್ರಿ ನೋಡೋರು. ಏ ಹಿಂಗ ಈ ಬಾಲ್ ನಾಗ ಸುಮ್ನೆ ಅವ್ರು ಏನ್ ಹೋಗ್ಬೇಡ, ಹಾ ಹಿಂಗ ಮಾಡಮ್ ಹಂಗ ಮಾಡಮ್ ನಡಿಯಲ್ಲಿ ಹೇಳ್ತಾನ.
ಬರೀ ಹಿಂಗ ಮಾಡ್ತಾರ ಎಲ್ಲರಿಗೆ. ಹಾ. ಎಲ್ಲ ಸುಳ್ಳದ.
ಬಾರಿ ಬಿಡ ಬಾ ತಾತ ನೋಡಿ ನಿಮ್ದು ಮಾ ಏನ್ ನಾವು ಕೇಳಿದ್ವಿ ನಿಮ್ದು ಮಾಹಿತಿ ಎಲ್ಲಾ ಕೇಳ್ಕೊಂಡ್ ಬಂದಿವಿ.
ಹೇಳಪ್ಪ ಹೇಳಪ್ಪ. ಹಾ, ನೋಡಿದ್ರ ಕೇಳಿದ್ರ ಹಾ, ಬಂತ.
ಮತ್ ಎಲ್ಲಾ ಕಡೆ ಸುದ್ದಿ ಬಂತಾತ ನಿಮ್ದು. ಅಂದ್ರ ಸಾಮಾನ್ಯ ಅಲ್ಲಪ್ಪ, ಯಾರು ನಿಮ್ದು ರಸಿರಣಪ್ಪ ಅಡಿಯಪ್ಪ ತಾತ ಏನು? ಹಾ, ಇವ್ರ ತಾತನವ್ರು ಎಲ್ಲ ತಾತ ನಿಮ್ದು ಎಲ್ಲ ನೋಡಿತದ, ಎಲ್ಲಾರ್ದು ಕೇಳಿದ್ವಿ. ಆದ್ರೆ ಎಲ್ಲಾರ ರೆಸ್ಪಾನ್ಸ್ ಚೆನ್ನಾಗಿದೆ.
ಏನ್ ಮಾಡ್ರಿ? ಕೈ ಕೊಡ್ರಿ, ಕೈ ಕೊಡ್ರಿ.
ಕೈ ಕೊಡ್ಬೇಕು, ಕೊಡೋದು ಕೊಡ್ಬೇಕು ತಾರಪ್ಪ. ಅದು ಈ ಸ್ವಲ್ಪ ಏನಾರ ಬಹುಮಾನ ಗೀಮಾನ ಇದ್ರ
ಕಿರೀಟ ಬಿತ್ತಪ್ಪ.
ಏನಿ ಕುಡಿದೇನೆ ಯಾರು ಮಾರ ಮನೆ ಮುಚ್ಚಿರ ನೀ ಮಾರ ಯಾರು ಏ ಏನಿದಲ್ಲ ನಿಮ್ಮ ಹೌದಾ? ನಮಸ್ಕಾರ ಸ್ನೇಹಿತರೆ, ಇದೊಂದು ಓನ್ಲಿ ಫಾರ್ ಕಾಮಿಡಿಗೋಸ್ಕರ ಇತ್ತು. ನಿಜ ಜೀವನ ಏನಂದ್ರೆ ಇಂಥ ತಾತ್ನವ್ರು ಇಂಥ ಸುಳ್ಳು ಹೇಳಿಕೆ ಕೊಡೋರು ನಿಂಬಲ್ಲಿ ರೊಕ್ಕ ಇಸ್ಕೊಂಡು ಅದು ಹೇಳ್ತೀನಿ ಇದು ಹೇಳ್ತೀನಿ ಅಂತ ನಂಬರ್ ಹೇಳ್ತೀನಿ ಅಂತ ಹಿಂಗ್ ಕರ್ಸ್ಕೊಂಡು ಬಹಳ ನಿಮ್ಗ ಇದು ಮಾಡ್ತಾರೆ. ದೋಖಗಳು ಬಹಳ ಆಗ್ಯಾವ.
ಮಾಡ್ತಾರೆ.
ಇದಕ್ಕೊಂದ್ ಮೆಸೇಜ್ ಕೊಡಕತ್ತೀನಿ ನಿಮ್ಗೆ. ಇದು ಇದ್ರಕ್ಕಿಂತ ಹಿಂದೆ ಏನಾಗೈತಿ, ಓನ್ಲಿ ಫಾರ್ ಕಾಮಿಡಿ. ಇದರಿಂದ ಯಾರು ದೂರ ಇರಿ, ದುಶ್ಚಟಗಳಿಂದ ಇದು ಆಗಕ್ ಹೋಗ್ಬೇಡಿ.
ಮಕ್ಕಳಿಗೆ ದಾಸರ ಆಗ್ಬೇಕು.
ಓಸಿ ಆಡ್ತೀನಿ ಅದ ಆಡ್ತೀನಿ ಯಾವ ತಾತ್ನವ್ರು ನಂಬಕ್ ಹೋಗ್ಬೇಡಿ, ಎಲ್ಲ ಸುಳ್ಳಿದು. ಇದು ಕಟ್ಟ ಕತೆವು. ಅಲ್ಲೇ ಅದಾರ ಹೇಳ್ತಾರೆ ಅವ್ರ ನಂಬರು. ದುಡಿದು ತಿನ್ನೋದು ಬಿಡುಗಡೆ ಇಲ್ಲ, ದುಡಿಬೇಕು ತಿನ್ನಬೇಕು ಮನುಷ್ಯ ಅಂದ್ಮೇಲೆ.
ಬಿಡುಗಡೆ ಇಲ್ಲ.
ಆ ಚಟಕ್ ಬೀಳಕ್ ಹೋಗ್ಬೇಡ್ರಿ, ಯಾವುದೇ ಆಗ್ಲಿ ಚಟ. ಇದೊಂದು ಮೆಸೇಜ್ ಇತ್ತು ಪ್ರಶ್ನೆ. ಧನ್ಯವಾದಗಳು ಎಲ್ಲರಿಗೆ, ನಮಸ್ಕಾರ.